Omshanti. ಮುರಳಿ ದಿನಾಂಕ 13-3-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪದವಿಗೆ ಆಧಾರ ಶಿಕ್ಷಣ ಆಗಿದೆ. ಯಾರು ಹಳೆಯ ಭಕ್ತರಾಗಿದ್ದಾರೋ ಅವರೇ ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೆ ಮತ್ತು ಅವರು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರುತ್ತಾರೋ ಅವರ ಲಕ್ಷಣ ಏನಾಗಿರುತ್ತದೆ? ಉತ್ತರ: ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರುವಂತಹ ಮಕ್ಕಳಲ್ಲಿ ಒಳ್ಳೆಯ ಗುಣಗಳು ಇರುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಂತವರು ಪವಿತ್ರರಾಗುತ್ತಾ ಹೋಗುತ್ತಾರೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಂತಹ ಮಕ್ಕಳಲ್ಲಿ ಬಹಳಷ್ಟು ರಾಯಲ್ಟಿ ಧಾರಣೆ ಆಗುತ್ತಾ ಹೋಗುತ್ತದೆ. ತಂದೆಯ ನೆನಪಿನಲ್ಲಿ ಸ್ಥಿತ ಆದಂತಹ ಮಕ್ಕಳು ಪರಸ್ಪರ ಕ್ಷೀರಖಂಡ ಆಗಿರುತ್ತಾರೆ, ಅಂದರೆ ಹಾಲು ಸಕ್ಕರೆಯ ಸಮಾನ ಆಗಿರುತ್ತಾರೆ. ಅವರು ಎಂದೂ ಅನ್ಯರನ್ನು ನೋಡುವುದಿಲ್ಲ. ಅವರು ಅನ್ಯರನ್ನು ನೋಡದೆ ಸ್ವಯಂ ಅನ್ನು ನೋಡಿಕೊಳ್ಳುತ್ತಾರೆ. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ ಅನ್ನುವ ವಿಚಾರ ಅವರ ಬುದ್ಧಿಯಲ್ಲಿ ಇರುತ್ತದೆ. Omshanti. ಮಕ್ಕಳಿಗೆ ತಿಳಿಸಲಾಗಿದೆ, ಭಾರತದಲ್ಲಿ ಯಾವ ಆದಿ ಸನಾತನ ದೇವಿ ದೇವತಾ ಧರ್ಮ ಇದೆಯೋ ಆ ಧರ್ಮದ ಶಾಸ್ತ್ರ ಗೀತೆಯಾಗಿದೆ. ಗೀತೆಯನ್ನು ಯಾರು ನುಡಿಸಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇದು ಜ್ಞಾನದ ಮಾತಾಗಿದೆ. ಇನ್ನು ಹೋಲಿ ಮುಂತಾದದ್ದು ನಮ್ಮ ಹಬ್ಬ ಅಲ್ಲ, ಇದೆಲ್ಲ ಭಕ್ತಿ ಮಾರ್ಗದ ಹಬ್ಬಗಳಾಗಿದೆ. ನಮ್ಮ ಹಬ್ಬ ಅಂದರೆ ಕೇವಲ ಒಂದು ತ್ರಿಮೂರ್ತಿ ಶಿವಜಯಂತಿ ಮಾತ್ರ ಆಗಿದೆ. ಕೇವಲ ತ್ರಿಮೂರ್ತಿ ಶಿವಜಯಂತಿ ಮಾತ್ರ ನಮ್ಮ ಹಬ್ಬ ಆಗಿದೆ. ಕೇವಲ ಶಿವಜಯಂತಿ ಎಂದು ಎಂದೂ ಹೇಳಬಾರದು. ತ್ರಿಮೂರ್ತಿ ಅನ್ನುವ ಶಬ್ದವನ್ನು ಸೇರಿಸದೇ ಇದ್ದರೆ ಮನುಷ್ಯರಿಗೆ ಏನೂ ಅರ್ಥ ಆಗುವುದಿಲ್ಲ. ಹೇಗೆ ತ್ರಿಮೂರ್ತಿಯ ಚಿತ್ರ ಇದೆ, ಚಿತ್ರದ ಕೆಳಗಡೆ ಬರೆಯಲಾಗಿದೆ, ದೈವಿ ಸ್ವರಾಜ್ಯ ನಿಮ್ಮ ಜನ್ಮಸಿದ್ಧ ಅಧಿಕಾರ ಆಗಿದೆ ಎಂದು. ಶಿವ ಭಗವಂತ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಅವಶ್ಯವಾಗಿ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ರಾಜಯೋಗವನ್ನು ಕಲಿತಿರುವ ಕಾರಣ ದೇವತೆಗಳು ಸ್ವರ್ಗಕ್ಕೆ ಮಾಲೀಕರಾಗಿದ್ದಾರೆ. ಚಿತ್ರದ ಒಳಗಡೆ ಬಹಳಷ್ಟು ಜ್ಞಾನ ಇದೆ. ನೀವೀಗ ಎಂತಹ ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂದರೆ ಆ ಚಿತ್ರವನ್ನು ನೋಡಿ ಮನುಷ್ಯರು ಆಶ್ಚರ್ಯ ಪಡಬೇಕು. ಅದರಲ್ಲೂ ಕೂಡ ಯಾರು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೋ ಅವರೇ ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕಡಿಮೆ ಭಕ್ತಿಯನ್ನು ಮಾಡಿರುವಂತವರು ಕಡಿಮೆ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಅವರು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ದಾಸ ದಾಸಿಯರಲ್ಲೂ ಕೂಡ ನಂಬರ್ ವಾರ್ ದಾಸದಾಸಿಯರಿರುತ್ತಾರೆ. ಎಲ್ಲದಕ್ಕೂ ಆಧಾರ ಶಿಕ್ಷಣ ಆಗಿದೆ. ನಿಮ್ಮಲ್ಲೂ ಕೂಡ ಬಹಳ ಕಡಿಮೆ ಜನ ಇಂಥವರಿದ್ದಾರೆ. ಅವರು ಬಹಳ ಚೆನ್ನಾಗಿ ಯುಕ್ತಿಯಿಂದ ಮಾತನಾಡಲು ಸಾಧ್ಯ. ಒಳ್ಳೆಯ ಮಕ್ಕಳ ವರ್ತನೆ ಕೂಡ ಬಹಳ ಚೆನ್ನಾಗಿರುತ್ತದೆ. ನಿಮ್ಮಲ್ಲಿ ಬಹಳಷ್ಟು ಸುಂದರವಾದ ಗುಣ ಇರಬೇಕು. ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಪವಿತ್ರರಾಗುತ್ತಾ ಹೋಗುತ್ತೀರಾ. ಎಷ್ಟು ಜಾಸ್ತಿ ಸಮಯ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ನಿಮ್ಮಲ್ಲಿ ರಾಯಲ್ಟಿ ಧಾರಣೆ ಆಗುತ್ತಾ ಹೋಗುತ್ತದೆ.
ಕೆಲವೊಂದು ಸ್ಥಾನದಲ್ಲಿ ಶೂದ್ರರ ನಡತೆ ಕೂಡ ಬಹಳ ಚೆನ್ನಾಗಿರುತ್ತದೆ ಮತ್ತು ಇಲ್ಲಿರುವಂತಹ ಬ್ರಾಹ್ಮಣ ಮಕ್ಕಳ ನಡತೆ ಹೇಗಿರುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆದ್ದರಿಂದ ಜಗತ್ತಿನ ಜನ ಹೇಳುತ್ತಾರೆ, ಇವರಿಗೆ ಈಶ್ವರ ಓದಿಸುತ್ತಾರೇನು? ಒಂದು ವೇಳೆ ನಮ್ಮ ನಡತೆ ಚೆನ್ನಾಗಿ ಇರದೇ ಇದ್ದರೆ ನಿಮಗೆ ಈಶ್ವರ ಓದಿಸುತ್ತಿದ್ದಾರೆ ಎಂದು ಯಾರು ಹೇಳುತ್ತಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಅಂದ ಮೇಲೆ ಮಕ್ಕಳ ನಡತೆ ಎಂದು ಕೆಟ್ಟ ನಡತೆ ಆಗಿರಬಾರದು. ನೀವೀಗ ಬಹಳಷ್ಟು ಮಧುರರಾಗಿರಬೇಕು. ನೀವೀಗ ಕ್ಷೀರಖಂಡ ಆಗಿರಬೇಕು, ಅಂದರೆ ಹಾಲು ಸಕ್ಕರೆಯ ಸಮಾನ ಆಗಿರಬೇಕು. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ಯಾರು ಪುರುಷಾರ್ಥವನ್ನು ಮಾಡುವುದಿಲ್ಲವೋ ಅವರು ಏನನ್ನೂ ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಚೆನ್ನಾಗಿ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಮೊಟ್ಟ ಮೊದಲು ಬೇಹದ್ದಿನ ತಂದೆಯ ಪರಿಚಯವನ್ನು ಎಲ್ಲರಿಗೂ ನೀಡುತ್ತಿರಬೇಕು. ತ್ರಿಮೂರ್ತಿಯ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಸ್ವರ್ಗ ಮತ್ತು ನರಕ ಎರಡೂ ಕಡೆ ಇದೆ. ಸೃಷ್ಟಿಚಕ್ರದ ಚಿತ್ರದಲ್ಲೂ ಕೂಡ ಸ್ವರ್ಗ ಮತ್ತು ನರಕದ ಮಾತು ಸ್ಪಷ್ಟವಾಗಿದೆ. ಯಾವುದೇ ಧರ್ಮದ ಆತ್ಮರಿರಬಹುದು, ಅವರಿಗೆ ನೀವು ಈ ಸೃಷ್ಟಿ ಚಕ್ರದ ಬಗ್ಗೆ ಅಥವಾ ಕಲ್ಪವೃಕ್ಷದ ಬಗ್ಗೆ ಜ್ಞಾನವನ್ನು ತಿಳಿಸಬಹುದು. ಈ ಲೆಕ್ಕದಲ್ಲಿ ನೀವು ಸ್ವರ್ಗ ಅಂದರೆ ಹೊಸ ಜಗತ್ತಿಗೆ ಬರಲು ಸಾಧ್ಯ ಇಲ್ಲ ಎಂದು ಅನ್ಯ ಧರ್ಮದವರಿಗೆ ನೀವು ತಿಳಿಸಬಹುದು. ಯಾವ ಧರ್ಮ ಸರ್ವಶ್ರೇಷ್ಠ ಧರ್ಮ ಆಗಿತ್ತು, ಯಾರು ಎಲ್ಲರಿಗಿಂತ ಶ್ರೀಮಂತರಾಗಿದ್ದರು, ಈಗ ಅವರೇ ಎಲ್ಲರಿಗಿಂತ ಜಾಸ್ತಿ ಬಡವರಾಗಿದ್ದಾರೆ. ಅಂದ ಮೇಲೆ ಯಾರು ಮೊದಲು ಆದಿಯಲ್ಲಿ ಇದ್ದರೋ, ಆದಿಯಲ್ಲಿ ಇದ್ದಂತಹ ಆತ್ಮರ ಸಂಖ್ಯೆ ಜಾಸ್ತಿ ಇರಬೇಕು. ಆದರೆ ಹಿಂದೂ ಧರ್ಮದವರ ಸಂಖ್ಯೆ ಜಾಸ್ತಿ ಇಲ್ಲ, ಏಕೆಂದರೆ ಹಿಂದೂ ಧರ್ಮದವರು ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಬಿಟ್ಟಿದ್ದಾರೆ. ತಮ್ಮ ಧರ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಅನ್ಯ ಧರ್ಮಕ್ಕೆ ಹೋಗಿ ಕನ್ವರ್ಟ್ ಆಗಿದ್ದಾರೆ ಅಥವಾ ತಮ್ಮನ್ನು ತಾವು ಹಿಂದೂ ಧರ್ಮದವರು ಎಂದು ಹೇಳಿಕೊಳ್ಳುತ್ತಾರೆ. ಸ್ವಯಂನ ಧರ್ಮದ ಬಗ್ಗೆ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಈಶ್ವರ ತಂದೆಯನ್ನು ಎಲ್ಲರೂ ಬಹಳಷ್ಟು ಕೂಗಿ ಕರೆಯುತ್ತಾರೆ. ಹೇ ಶಾಂತಿದೇವ ಎಂದು ಈಶ್ವರ ತಂದೆಯನ್ನು ಬಹಳಷ್ಟು ಕೂಗಿ ಕರೆಯುತ್ತಾರೆ. ಆದರೆ ಶಾಂತಿಯ ಅರ್ಥ ಯಾರಿಗೂ ಗೊತ್ತಿಲ್ಲ. ಒಬ್ಬರು ಇನ್ನೊಬ್ಬರಿಗೆ ಶಾಂತಿಯ ಬಹುಮಾನವನ್ನು ನೀಡುತ್ತಿರುತ್ತಾರೆ. ಈಗ ಇಲ್ಲಿ ನೀವು ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ನಿಮಿತ್ತ ಆಗಿದ್ದೀರಾ. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ನಿಮಿತ್ತ ಆದಂತಹ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ವಿಶ್ವದ ರಾಜ್ಯಭಾಗ್ಯದ ಬಹುಮಾನವನ್ನು ನೀಡುತ್ತಾರೆ. ಈ ಬಹುಮಾನ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಮಗೆ ಪ್ರಾಪ್ತಿಯಾಗುತ್ತದೆ. ನಮಗೆ ಬಹುಮಾನವನ್ನು ನೀಡುವಂತವರು ಭಗವಂತ ತಂದೆ ಆಗಿದ್ದಾರೆ. ಬಹುಮಾನ ಬಹಳ ದೊಡ್ಡದಾಗಿದೆ. ಸೂರ್ಯವಂಶಿ ವಿಶ್ವದ ರಾಜ್ಯದ ಬಹುಮಾನ ನಮಗೆ ಸಿಗುತ್ತದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ವಿಶ್ವದ ಇತಿಹಾಸ, ಭೂಗೋಳದ ಜ್ಞಾನ ಇದೆ ಮತ್ತು ವರ್ಣದ ಬಗ್ಗೆ ಸಂಪೂರ್ಣ ಜ್ಞಾನ ಇದೆ. ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬೇಕು ಅಂದರೆ ಸ್ವಲ್ಪ ಪರಿಶ್ರಮವನ್ನು ಪಡಲೇಬೇಕು. ಜ್ಞಾನದ ಪಾಯಿಂಟ್ ಅಂತೂ ಬಹಳ ಸಹಜ ಆಗಿದೆ. ಟೀಚರ್ ಯಾವ ಕೆಲಸವನ್ನು ನೀಡುತ್ತಾರೋ ಆ ಕೆಲಸವನ್ನು ಮಾಡಿ ತೋರಿಸಬೇಕು.
ಅಂದ ಮೇಲೆ ಪರಮಾತ್ಮ ತಂದೆ ನೋಡುತ್ತಾರೆ, ಈ ಮಗುವಿನಲ್ಲಿ ಸಂಪೂರ್ಣ ಜ್ಞಾನ ಇದೆಯಾ ಎಂದು. ಕೆಲವು ಮಕ್ಕಳು ಮುರುಳಿಯ ಕಡೆ ಗಮನವನ್ನು ನೀಡುವುದಿಲ್ಲ, ಪ್ರತಿದಿನ ಮುರುಳಿಯನ್ನು ಓದುವುದಿಲ್ಲ. ಯಾರು ಮುರುಳಿಯನ್ನು ಓದುವುದಿಲ್ಲವೋ ಅವರು ಅನ್ಯರ ಕಲ್ಯಾಣವನ್ನು ಹೇಗೆ ಮಾಡಲು ಸಾಧ್ಯ? ಬಹಳಷ್ಟು ಜನ ಮಕ್ಕಳು ಇಂಥವರಿದ್ದಾರೆ, ಅವರು ಯಾರ ಕಲ್ಯಾಣವನ್ನೂ ಕೂಡ ಮಾಡುವುದಿಲ್ಲ. ಬಹಳಷ್ಟು ಜನ ಮಕ್ಕಳು ಸ್ವಯಂನ ಕಲ್ಯಾಣವನ್ನೂ ಕೂಡ ಮಾಡಿಕೊಳ್ಳುವುದಿಲ್ಲ, ಅನ್ಯರ ಕಲ್ಯಾಣವನ್ನೂ ಕೂಡ ಮಾಡುವುದಿಲ್ಲ. ಆದ್ದರಿಂದ ಅಂತವರಿಗೆ ಕುದುರೆ ಸವಾರರು ಅಥವಾ ಕಾಲಾಳುಗಳು ಎಂದು ಕರೆಯಲಾಗುತ್ತದೆ. ಎಲ್ಲೋ ಕೆಲವರು ಮಹಾರಥಿಗಳಾಗಿದ್ದಾರೆ. ಮಹಾರಥಿಗಳು ಸ್ವಯಂ ಅರ್ಥ ಮಾಡಿಕೊಳ್ಳುತ್ತಾರೆ ಯಾರ್ಯಾರು ಮಹಾರಥಿ ಆಗಿದ್ದಾರೆ ಎಂದು. ಎಲ್ಲರೂ ಹೇಳುತ್ತಾರೆ, ಗುಲ್ಜಾರ್ ದಾದಿಯನ್ನು ಕಳಿಸಿ, ಕುಮಾರಿಕಾ ದಾದಿಯನ್ನು ಕಳಿಸಿ, ಅಂದರೆ ಪ್ರಕಾಶ್ಮಣಿ ದಾದಿಯನ್ನು ಕಳಿಸಿ, ಮನೋಹರ್ ದಾದಿಯನ್ನು ಕಳಿಸಿ ಎಂದು ಹೇಳುತ್ತಾರೆ. ಏಕೆಂದರೆ ತಾವು ಸ್ವಯಂ ಕುದುರೆ ಸವಾರರಾಗಿದ್ದಾರೆ, ದಾದಿಯರು ಮಹಾರಥಿಗಳಾಗಿದ್ದಾರೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಕೆಲವರ ಜೀವನದಲ್ಲಿ ಗ್ರಹಚಾರ ಬರುತ್ತದೆ. ಕೆಲವೊಮ್ಮೆ ಒಳ್ಳೊಳ್ಳೆ ಮಕ್ಕಳು ಕೂಡ ಮಾಯೆಯ ಬಿರುಗಾಳಿ ಬಂದಾಗ ಬೇತಾಳ ಆಗಿಬಿಡುತ್ತಾರೆ. ಜ್ಞಾನದ ಕಡೆ ಮಕ್ಕಳು ಗಮನವನ್ನು ಕೊಡುವುದಿಲ್ಲ. ಪರಮಾತ್ಮ ತಂದೆಗೆ ಪ್ರತಿಯೊಂದು ಮಗುವಿನ ಸೇವೆಯ ಬಗ್ಗೆ ಗೊತ್ತಾಗುತ್ತದೆ. ಪ್ರತಿಯೊಂದು ಮಗು ಎಷ್ಟು ಸೇವೆಯನ್ನು ಮಾಡುತ್ತಿದೆ ಅನ್ನುವುದು ತಂದೆಗೆ ಗೊತ್ತಾಗುತ್ತದೆ. ಸೇವೆಯನ್ನು ಮಾಡುವಂತವರು ತಮ್ಮ ಸಂಪೂರ್ಣ ಸಮಾಚಾರವನ್ನು ಪರಮಾತ್ಮ ತಂದೆಗೆ ತಿಳಿಸುತ್ತಿರುತ್ತಾರೆ. ಮಕ್ಕಳಾದ ನಿಮಗೆ ಗೊತ್ತಿದೆ, ಗೀತೆಯ ಭಗವಂತ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಜಗತ್ತಿನಲ್ಲಿ ಇಂತಹ ಅನೇಕ ಜನ ಇದ್ದಾರೆ. ಅವರು ಸಂಪೂರ್ಣ ಭಗವದ್ಗೀತೆಯನ್ನು ಕಂಠಪಾಠ ಮಾಡಿಕೊಂಡು ಗೀತೆಯ ಮೂಲಕ ಸಾವಿರಾರು ರೂಪಾಯಿಯನ್ನು ಸಂಪಾದನೆ ಮಾಡಿಕೊಳ್ಳುತ್ತಾರೆ. ನೀವೀಗ ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೀರಾ, ನಂತರ ಪುನಃ ನೀವು ದೈವಿ ಸಂಪ್ರದಾಯದವರಾಗುತ್ತೀರಾ. ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ತಮ್ಮನ್ನು ತಾವು ಈಶ್ವರನ ಮಕ್ಕಳು ಎಂದು ಹೇಳಿಕೊಳ್ಳುತ್ತಾರೆ. ಪುನಃ ನಾವೆಲ್ಲರೂ ಈಶ್ವರ ಆಗಿದ್ದೇವೆ ಎಂದು ಹೇಗೆ ಹೇಳಲು ಸಾಧ್ಯ? ಯಾರ ಮನಸ್ಸಿನಲ್ಲಿ ಯಾವ ವಿಚಾರ ಬರುತ್ತದೆಯೋ ಅವರು ಅಂತಹ ಮಾತನ್ನು ಹೇಳುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರ ಪರಿಸ್ಥಿತಿ ಏನಾಗಿದೆ ನೋಡಿ. ಈಗ ಈ ಜಗತ್ತು ಕಬ್ಬಿಣದ ಯುಗ ಆಗಿದೆ, ಪತಿತ ಜಗತ್ತಾಗಿದೆ. ನಿಮ್ಮ ಈ ಚಿತ್ರಗಳ ಮೂಲಕ ನೀವು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು. ಆದರೆ ಜ್ಞಾನವನ್ನು ತಿಳಿಸುವುದರ ಜೊತೆಗೆ ನಿಮ್ಮಲ್ಲಿ ದೈವಿ ಗುಣ ಕೂಡ ಇರಬೇಕು. ನಿಮ್ಮ ಆಂತರ್ಯದಲ್ಲಿ ಮತ್ತು ಬಾಹ್ಯ ರೂಪದಲ್ಲಿ ಸತ್ಯತೆ ಇರಬೇಕು. ಅಂದರೆ ನಿಮ್ಮ ಒಳಗೆ ಮತ್ತು ಹೊರಗೆ ಸತ್ಯತೆ ಇರಬೇಕು. ಈಗ ಆತ್ಮ ಅಸತ್ಯ ಆತ್ಮ ಆಗಿದೆ. ಸತ್ಯ ತಂದೆ ಪುನಃ ಆತ್ಮವನ್ನು ಸತ್ಯ ಆತ್ಮವನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಬಂದು ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ದೈವಿ ಗುಣವನ್ನು ಧಾರಣೆ ಮಾಡಿಸುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಈ ಲಕ್ಷ್ಮೀನಾರಾಯಣರ ಸಮಾನ ಗುಣವಂತರಾಗುತ್ತಿದ್ದೇವೆ. ಅಂದ ಮೇಲೆ ನಮ್ಮಲ್ಲಿ ಯಾವುದೇ ಅಸುರಿ ಗುಣ ಇಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಮಾಯೆ ಎಷ್ಟು ಜೋರಾಗಿ ಪೆಟ್ಟನ್ನು ಕೊಡುತ್ತದೆ ಅಂದರೆ ಅನೇಕ ಮಕ್ಕಳು ಮಾಯೆಗೆ ವಶ ಆಗಿ ಪುನಃ ಕೆಳಗಡೆ ಬಿದ್ದು ಬಿಡುತ್ತಾರೆ.
ಈ ಹೋಲಿ ಮತ್ತು ದುರಿಯ ನಿಮಗೋಸ್ಕರ ಜ್ಞಾನ ಮತ್ತು ವಿಜ್ಞಾನ ಆಗಿದೆ. ಅಂದರೆ ಹೋಲಿ ಅಂದರೆ ಪವಿತ್ರರಾಗುವುದು, ದುರಿಯ ಅಂದರೆ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದು. ಜಗತ್ತಿನ ಜನ ಹೋಲಿ ಮತ್ತು ದುರಿಯಾವನ್ನು ಆಚರಣೆ ಮಾಡುತ್ತಾರೆ. ಆದರೆ ಹೋಲಿ ಮತ್ತು ದುರಿಯಾ ಅನ್ನುವ ಶಬ್ದದ ಅರ್ಥ ಏನಾಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ವಾಸ್ತವದಲ್ಲಿ ಇದು ಜ್ಞಾನ ಮತ್ತು ವಿಜ್ಞಾನ ಆಗಿದೆ. ಅಂದರೆ ಜ್ಞಾನ ಮತ್ತು ಯೋಗ ಆಗಿದೆ. ಹೋಲಿ ಮತ್ತು ದುರಿಯಾ ಅಂದರೆ ಜ್ಞಾನ ಮತ್ತು ಯೋಗ ಆಗಿದೆ. ನೀವು ಜ್ಞಾನದ ಬಣ್ಣವನ್ನು ಹಚ್ಚಿಕೊಳ್ಳುತ್ತೀರಾ ಮತ್ತು ಯೋಗದ ಅಗ್ನಿಯ ಮೂಲಕ ಶುದ್ಧ ಆತ್ಮರು ಪವಿತ್ರ ಆತ್ಮರಾಗುತ್ತೀರಾ. ಈ ಜ್ಞಾನ ಮತ್ತು ವಿಜ್ಞಾನದ ಮೂಲಕ ನೀವು ಸ್ವಯಂವನ್ನು ಬಹಳಷ್ಟು ಶ್ರೇಷ್ಠ ಆತ್ಮನನ್ನಾಗಿ ಮಾಡಿಕೊಳ್ಳುತ್ತೀರಾ. ಜಗತ್ತಿನ ಜನ ಹೋಲಿ ಹಬ್ಬದಲ್ಲಿ ಎಂತೆಂತಹ ಕಾರ್ಯವನ್ನು ಮಾಡುತ್ತಾರೆ? ಧೂಳನ್ನು ಒಬ್ಬರು ಇನ್ನೊಬ್ಬರ ಮೇಲೆ ಹಾಕುತ್ತಾರೆ. ಏಕೆಂದರೆ ಇದು ರವರವ ನರಕ ಆಗಿದೆ. ಹೊಸ ಜಗತ್ತಿನ ಸ್ಥಾಪನೆ ಮತ್ತು ಹಳೆಯ ಜಗತ್ತಿನ ವಿನಾಶದ ಕರ್ತವ್ಯ ಈಗ ನಡೆಯುತ್ತಿದೆ. ಈಶ್ವರನ ಮಕ್ಕಳಾದ ನಿಮಗೆ ತಕ್ಷಣ ಮಾಯೆ ಎಷ್ಟು ಜೋರಾಗಿ ಪೆಟ್ಟನ್ನು ಕೊಡುತ್ತದೆ ಅಂದರೆ ನೀವು ತಕ್ಷಣ ಕೆಸರಿನಲ್ಲಿ ಬಿದ್ದು ಬಿಡುತ್ತೀರಾ. ಮಾಯೆ ನಿಮ್ಮನ್ನು ವಿಕಾರ ಅನ್ನುವ ಕೆಸರಿನಲ್ಲಿ ತಕ್ಷಣ ಬೀಳಿಸಿ ಬಿಡುತ್ತದೆ. ಪುನಃ ಅಂತವರನ್ನು ವಿಕಾರ ಅನ್ನುವ ಕೆಸರಿನಿಂದ ಮೇಲೆ ಎತ್ತುವುದು ಕಷ್ಟ ಆಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಆಶೀರ್ವಾದದ ಯಾವ ಮಾತು ಇಲ್ಲ. ಆದರೂ ಕೂಡ ಮಾಯೆಗೆ ವಶಾಗಿ ಕೆಳಗಡೆ ಬಿದ್ದಂತವರು ಬಹಳಷ್ಟು ಕಷ್ಟವನ್ನು ಪಟ್ಟರೆ ಅವರು ಮೇಲೆ ಏರಬಹುದು. ಆದ್ದರಿಂದ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಮಾಯೆಯ ದಾಳಿಯಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಎಂದು ದೇಹಾಭಿಮಾನದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ. ಸದಾ ಎಚ್ಚರಿಕೆಯಿಂದ ಇರಿ. ನಾವೆಲ್ಲರೂ ಸೋದರ ಸೋದರಿಯರಾಗಿದ್ದೇವೆ. ಪರಮಾತ್ಮ ತಂದೆ ಯಾವ ಜ್ಞಾನದ ಶಿಕ್ಷಣವನ್ನು ನಮಗೆ ಕಲಿಸಿದ್ದಾರೋ ಈ ಸಹೋದರಿಯರು ಅದೇ ಜ್ಞಾನದ ಶಿಕ್ಷಣವನ್ನು ನಿಮಗೆ ಕಲಿಸುತ್ತಾರೆ. ಅಂದ ಮೇಲೆ ಆ ಒಬ್ಬ ಪರಮಾತ್ಮ ತಂದೆಗೆ ನಾವು ಬಲಿಹಾರಿ ಆಗಬೇಕು. ಈ ಸಹೋದರಿಯರಿಗೆ ಬಲಿಹಾರಿ ಆಗಬಾರದು. ಈ ಬ್ರಹ್ಮ ತಂದೆಗೂ ಕೂಡ ಬಲಿಹಾರಿ ಆಗಬಾರದು. ಅಂದರೆ ಅಕ್ಕಂದಿರ ಮುಂದೆ ಸ್ವಯಂವನ್ನು ಅರ್ಪಣೆ ಮಾಡಿಕೊಳ್ಳಬಾರದು. ಬ್ರಹ್ಮ ತಂದೆಯ ಮುಂದೆ ಕೂಡ ಸ್ವಯಂವನ್ನು ಅರ್ಪಣೆ ಮಾಡಿಕೊಳ್ಳಬಾರದು. ಶಿವ ತಂದೆಯ ಮುಂದೆ ಸ್ವಯಂವನ್ನು ಅರ್ಪಣೆ ಮಾಡಿಕೊಳ್ಳಬೇಕು. ಈ ಸಹೋದರಿಯರು ಮತ್ತು ಬ್ರಹ್ಮ ತಂದೆ ಪುರುಷಾರ್ಥವನ್ನು ಮಾಡಿ ಎಲ್ಲವನ್ನೂ ಕಲಿತಿದ್ದಾರೆ. ಈ ಬ್ರಹ್ಮ ತಂದೆ ಮತ್ತು ಈ ಸಹೋದರಿಯರು ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿದ್ದಾರೆ ಅಂದರೆ ಅವರು ತಮ್ಮ ಕಲ್ಯಾಣವನ್ನು ಮಾಡಿಕೊಂಡಿದ್ದಾರೆ. ಈಗ ಪರಮಾತ್ಮ ತಂದೆ ನಮಗೂ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ನಾವು ಕೂಡ ನಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಇಂದು ಹೋಲಿ ಹಬ್ಬ ಆಗಿದೆ. ಈ ಹೋಲಿಯ ಜ್ಞಾನವನ್ನು ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಿರುತ್ತಾರೆ. ಹೋಲಿ ಅಂದರೆ ಜ್ಞಾನ ಮತ್ತು ವಿಜ್ಞಾನ ಆಗಿದೆ. ಶಿಕ್ಷಣಕ್ಕೆ ಜ್ಞಾನ ಎಂದು ಕರೆಯಲಾಗುತ್ತದೆ. ವಿಜ್ಞಾನ ಅಂದರೆ ಏನು ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ವಿಜ್ಞಾನ ಜ್ಞಾನಕ್ಕಿಂತ ಬಹಳಷ್ಟು ದೂರದಲ್ಲಿ ಇದೆ. ವಿಜ್ಞಾನ ಜ್ಞಾನಕ್ಕಿಂತ ಸಂಪೂರ್ಣ ಭಿನ್ನವಾಗಿದೆ. ಈ ಜ್ಞಾನ ಇಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈ ಜ್ಞಾನದ ಮೂಲಕ ನೀವು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಇನ್ನು ಮೇಲೆ ಶಾಂತಿಧಾಮ ಇದೆ. ಜ್ಞಾನಕ್ಕಿಂತ ಅತಿ ದೂರದಲ್ಲಿ ಶಾಂತಿಧಾಮ ಇದೆ. ಇಲ್ಲಿ ಪಾತ್ರವನ್ನು ಮಾಡಿ ನಿಮಗೆ ಸುಸ್ತಾಗುತ್ತದೆ.
ಪಾತ್ರವನ್ನು ಮಾಡಿ ಸುಸ್ತಾದ ನಂತರ ನೀವು ಶಾಂತಿಯ ಜಗತ್ತಿಗೆ ಹೋಗಬೇಕು ಎಂದು ಬಯಸುತ್ತೀರಾ. ಈಗ ನಿಮ್ಮ ಬುದ್ಧಿಯಲ್ಲಿ ಈ ಚಕ್ರದ ಜ್ಞಾನ ಇದೆ. ಈಗ ನಾವು ಸ್ವರ್ಗಕ್ಕೆ ಹೋಗುತ್ತೇವೆ, ಪುನಃ 84 ಜನ್ಮವನ್ನು ಪಡೆದುಕೊಂಡು ನಾವು ನರಕದಲ್ಲಿ ಬರುತ್ತೇವೆ. ಪುನಃ ಇದೇ ಪರಿಸ್ಥಿತಿ ಜಗತ್ತಿಗೆ ಬರುತ್ತದೆ. ಅಂದರೆ ಪುನಃ ಇದೇ ರೀತಿ ಆಗುತ್ತದೆ. ಅಂದರೆ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈ ನಾಟಕ ಚಕ್ರದಿಂದ ಯಾರೂ ಮುಕ್ತ ಆಗಲು ಸಾಧ್ಯ ಇಲ್ಲ. ಕೆಲವರು ಹೇಳುತ್ತಾರೆ, ಇಂತಹ ನಾಟಕ ಏಕೆ ನಿರ್ಮಾಣ ಆಯಿತು ಎಂದು. ಅರೆ, ಇದು ಹೊಸ ಜಗತ್ತು ಮತ್ತು ಹಳೆಯ ಜಗತ್ತಿನ ಆಟ ಆಗಿದೆ. ಈ ಆಟ ಅನಾದಿಯಿಂದ ಮಾಡಲ್ಪಟ್ಟಿದೆ. ವೃಕ್ಷದ ಬಗ್ಗೆ ಜ್ಞಾನವನ್ನು ತಿಳಿಸುವುದು ಬಹಳ ಒಳ್ಳೆಯದಾಗಿದೆ. ಎಲ್ಲಾ ಮಾತಿಗಿಂತ ಮೊದಲನೇ ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ತಂದೆಯನ್ನು ನೆನಪು ಮಾಡಿದರೆ ನೀವು ಪಾವನ ಆತ್ಮರಾಗುತ್ತೀರಾ. ಮುಂದೆ ಹೋದಂತೆ ನಿಮಗೂ ಕೂಡ ಗೊತ್ತಾಗುತ್ತದೆ ಯಾರ್ಯಾರು ಈ ಕುಲದ ಆತ್ಮರಾಗಿದ್ದಾರೆ ಎಂದು. ಯಾರು ಈಶ್ವರನ ಕುಲದ ಆತ್ಮರಾಗಿದ್ದಾರೋ ಅವರು ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗಿದ್ದಾರೆ. ಅಂತವರು ಪುನಃ ಈಶ್ವರನ ಕುಲಕ್ಕೆ ವಾಪಸ್ ಬರುತ್ತಾರೆ. ಯಾವಾಗ ಎಲ್ಲರೂ ಪರಮಾತ್ಮ ತಂದೆಯ ಬಳಿ ಬರುತ್ತಾರೋ ಆಗ ಮನುಷ್ಯರಿಗೆ ಆಶ್ಚರ್ಯ ಆಗುತ್ತದೆ. ಈಗ ಎಲ್ಲರಿಗೂ ತಿಳಿಸಬೇಕು, ದೇಹಾಭಿಮಾನವನ್ನು ತ್ಯಾಗ ಮಾಡಿ ಆತ್ಮ ಅಭಿಮಾನಿಯಾಗಿ ಎಂದು. ನಿಮಗೋಸ್ಕರ ಈ ಶಿಕ್ಷಣವೇ ಒಂದು ಬಹಳ ದೊಡ್ಡ ಹಬ್ಬ ಆಗಿದೆ. ಈ ಶಿಕ್ಷಣದ ಮೂಲಕ ನಿಮಗೆ ಎಷ್ಟೊಂದು ಸಂಪಾದನೆ ಆಗುತ್ತದೆ. ಜಗತ್ತಿನ ಜನ ಆ ಹಬ್ಬವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಎಷ್ಟೊಂದು ಹಣವನ್ನು ಹಾಳು ಮಾಡುತ್ತಾರೆ. ಆ ಹಬ್ಬವನ್ನು ಆಚರಣೆ ಮಾಡುವಾಗ ಎಷ್ಟೊಂದು ಜಗಳಗಳು ನಡೆಯುತ್ತಿರುತ್ತದೆ. ಈ ಪಂಚಾಯಿತಿಯ ರಾಜ್ಯದಲ್ಲಿ ಎಲ್ಲಿ ನೋಡಿದರೂ ಅಲ್ಲಿ ಬಹಳಷ್ಟು ಜಗಳವೇ ಜಗಳ ಇದೆ. ಈ ಪಂಚಾಯಿತಿಯ ರಾಜ್ಯದಲ್ಲಿ ಎಷ್ಟೊಂದು ಜಗಳ ಇದೆ. ಕೆಲವರಿಗೆ ಲಂಚವನ್ನು ಕೊಟ್ಟು ಅನ್ಯರನ್ನು ಸಾಯಿಸಿ ಎಂದು ಹೇಳುತ್ತಾರೆ. ಅನ್ಯರಿಗೆ ಹಣವನ್ನು ಕೊಟ್ಟು ಯಾರನ್ನಾದರೂ ಸಾಯಿಸಿ ಎಂದು ಹೇಳುತ್ತಾರೆ. ಅಂದರೆ ಹಣವನ್ನು ಕೊಟ್ಟು ಅನ್ಯರನ್ನು ಸಾಯಿಸಲು ಪ್ರಯತ್ನ ಪಡುತ್ತಾರೆ. ಇಂತಹ ಅನೇಕ ಉದಾಹರಣೆಗಳು ಜಗತ್ತಿನಲ್ಲಿ ನಡೆಯುತ್ತಿರುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಸತ್ಯುಗದಲ್ಲಿ ಇಂತಹ ಯಾವ ಉಪದ್ರವವೂ ಇರುವುದಿಲ್ಲ. ರಾವಣ ರಾಜ್ಯದಲ್ಲಿ ಬಹಳಷ್ಟು ಉಪದ್ರವ ಇದೆ. ಈಗ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಒಬ್ಬರ ಮತದಂತೆ ಇನ್ನೊಬ್ಬರ ಮತ ಇರದೇ ಇರುವ ಕಾರಣ ಎಷ್ಟೊಂದು ಜಗಳ ನಡೆಯುತ್ತದೆ. ಅಂದರೆ ಒಬ್ಬರು ಇನ್ನೊಬ್ಬರ ಮತದಂತೆ ನಡೆಯದೇ ಇರುವ ಕಾರಣ ಎಷ್ಟೊಂದು ಜಗಳ ನಡೆಯುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಹಳೆಯ ಜಗತ್ತನ್ನು ಮರೆತು ನೀವೀಗ ಒಂಟಿಯಾಗಿ ಬಿಡಿ. ನೀವೀಗ ನಿಮ್ಮ ಮನೆಯನ್ನು ನೆನಪು ಮಾಡಿ, ನಿಮ್ಮ ಸುಖಧಾಮವನ್ನು ನೆನಪು ಮಾಡಿ. ನೀವೀಗ ಯಾರ ಜೊತೆಗೂ ಜಾಸ್ತಿ ಮಾತನ್ನು ಮಾತನಾಡಬೇಡಿ. ನೀವು ಜಾಸ್ತಿ ಮಾತನಾಡಿದರೆ ನಿಮಗೇ ನಷ್ಟ ಆಗುತ್ತದೆ. ನೀವೀಗ ಬಹಳಷ್ಟು ಮಧುರರಾಗಿರಬೇಕು. ನೀವೀಗ ಬಹಳಷ್ಟು ಶಾಂತವಾಗಿರಬೇಕು. ನೀವು ಪ್ರೀತಿಯಿಂದ ಮಾತನಾಡಿದರೆ ಬಹಳ ಒಳ್ಳೆಯದು.
ನೀವೀಗ ಜಾಸ್ತಿ ಮಾತನ್ನು ಮಾತನಾಡದೇ ಇರುವುದು ಬಹಳ ಒಳ್ಳೆಯದು. ಅಂದರೆ ಕಡಿಮೆ ಮಾತನ್ನು ಮಾತನಾಡುವುದು ಒಳ್ಳೆಯದು. ಶಾಂತಿಯಲ್ಲಿ ಇರುವುದು ಎಲ್ಲದಕ್ಕಿಂತ ಒಳ್ಳೆಯದಾಗಿದೆ. ಈಗ ಮಕ್ಕಳಾದ ನೀವು ಶಾಂತಿಯ ಮೂಲಕ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ನೀವು ಪ್ರೀತಿಯನ್ನು ಜೋಡಣೆ ಮಾಡಬಾರದು. ಒಬ್ಬ ಪರಮಾತ್ಮ ತಂದೆಯ ಮೂಲಕ ನೀವೀಗ ಎಷ್ಟು ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ಆಸ್ತಿಯನ್ನು ಪಡೆದುಕೊಳ್ಳಿ. ಇಲ್ಲದಿದ್ದರೆ ಲೌಕಿಕ ತಂದೆಯ ಆಸ್ತಿಗೋಸ್ಕರ ಜಗತ್ತಿನಲ್ಲಿ ಎಷ್ಟೊಂದು ಜಗಳವನ್ನು ಮಾಡಬೇಕಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಯಾವುದೇ ಪ್ರಕಾರದ ಕಿರಿಕಿರಿ ಇಲ್ಲ. ನೀವೀಗ ಎಷ್ಟು ಬೇಕೋ ಅಷ್ಟು ಶಿಕ್ಷಣದ ಮೂಲಕ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು. ಅಂದರೆ ನೀವೀಗ ಶಿಕ್ಷಣವನ್ನು ಕಲಿತು ಎಷ್ಟು ಬೇಕೋ ಅಷ್ಟು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸತ್ಯ ತಂದೆಗೆ ಸತ್ಯ ಮಕ್ಕಳಾಗುವುದಕ್ಕೋಸ್ಕರ ಸತ್ಯತೆಯಿಂದ ವ್ಯವಹಾರವನ್ನು ಮಾಡಬೇಕು. ನನ್ನಲ್ಲಿ ಯಾವುದೇ ಅಸುರಿ ಗುಣ ಅಂತೂ ಇಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ನಾನು ಜಾಸ್ತಿ ಮಾತನ್ನು ಮಾತನಾಡುತ್ತಿಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಬಹಳಷ್ಟು ಮಧುರ ಮಾತನ್ನು ಮಾತನಾಡಬೇಕು ಮತ್ತು ಶಾಂತಿಯಿಂದ ಮಾತನಾಡಬೇಕು. ಬಹಳಷ್ಟು ಮಧುರರಾಗಿ ಶಾಂತಿಯಿಂದ ಮಾತನಾಡಬೇಕು ಮತ್ತು ಪ್ರೀತಿಯಿಂದ ಮಾತನಾಡಬೇಕು. ಶಾಂತಿಯಲ್ಲಿ ಇರಬೇಕು, ಮಧುರರಾಗಿರಬೇಕು. ಸೆಕೆಂಡ್ ಪಾಯಿಂಟ್, ಮುರುಳಿಯ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಪ್ರತಿದಿನ ಮುರುಳಿಯನ್ನು ಓದಬೇಕು. ಸ್ವಯಂನ ಮತ್ತು ಅನ್ಯರ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಟೀಚರ್ ಯಾವ ಕೆಲಸವನ್ನು ನೀಡುತ್ತಾರೋ ಆ ಕೆಲಸವನ್ನು ಮಾಡಿ ತೋರಿಸಬೇಕು. ಇಂದಿನ ವರದಾನ ಆಗಿದೆ. ಹೋಲಿ ಅನ್ನುವ ಶಬ್ದದ ಅರ್ಥವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಪುರುಷಾರ್ಥದ ಗತಿಯನ್ನು ತೀವ್ರಗೊಳಿಸಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿಗಳಾಗಿ. ಹೋಲಿ ಅಂದರೆ ಯಾವ ಮಾತು ನಡೆದು ಹೋಗಿದೆಯೋ ಆ ಮಾತು ಸಮಾಪ್ತಿಯಾಗಿದೆ, ಅಂದರೆ ಆ ಕ್ಷಣ ಮುಗಿದು ಬಿಟ್ಟಿದೆ. ಆದ್ದರಿಂದ ಆ ಮಾತನ್ನು ಸಮಾಪ್ತಿ ಮಾಡಿಬಿಡಬೇಕು. ಕಳೆದು ಹೋಗಿದ್ದು ಕಳೆದು ಹೋಯಿತು ಎಂದು ತಿಳಿದುಕೊಂಡು ಮುಂದೆ ಹೋಗುವುದು ಅಂದರೆ ಹೋಲಿಯನ್ನು ಆಚರಣೆ ಮಾಡುವುದಾಗಿದೆ. ಕಳೆದು ಹೋದಂತಹ ಮಾತು ಹೇಗೆ ಅನುಭವ ಆಗಬೇಕು ಅಂದರೆ ಯಾವುದು ಬಹಳ ಹಳೆಯ ಜನ್ಮದ ಮಾತು ಎಂದು ಕಳೆದು ಹೋದಂತಹ ಮಾತು ನಮಗೆ ಅನುಭವ ಆಗಬೇಕು. ಯಾವಾಗ ಇಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ಪುರುಷಾರ್ಥದ ಸ್ಪೀಡ್ ಬಹಳಷ್ಟು ತೀವ್ರ ಆಗುತ್ತದೆ. ಅಂದ ಮೇಲೆ ಸ್ವಯಂನ ಮತ್ತು ಅನ್ಯರ ಕಳೆದು ಹೋದಂತಹ ಮಾತಿನ ಬಗ್ಗೆ ಎಂದೂ ಚಿಂತನೆಯನ್ನು ಮಾಡಬಾರದು. ಸ್ವಯಂನ ಮತ್ತು ಅನ್ಯರ ಕಳೆದು ಹೋದ ಮಾತನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬಾರದು ಮತ್ತು ಸ್ವಯಂನ ಮತ್ತು ಅನ್ಯರ ಕಳೆದು ಹೋದಂತಹ ಮಾತನ್ನು ಎಂದೂ ವರ್ಣನೆ ಮಾಡಬಾರದು. ಆಗ ನೀವು ತೀವ್ರ ಪುರುಷಾರ್ಥಿಗಳಾಗಲು ಸಾಧ್ಯ.
ಇಂದಿನ ಶ್ಲೋಗನ್ ಆಗಿದೆ, ಸ್ನೇಹವೇ ಸಹಜ ನೆನಪಿಗೆ ಸಾಧನ ಆಗಿದೆ. ಆದ್ದರಿಂದ ಸದಾ ಸ್ನೇಹಿಗಳಾಗಿರಬೇಕು ಮತ್ತು ಅನ್ಯರನ್ನು ಸ್ನೇಹಿಗಳನ್ನಾಗಿ ಮಾಡಬೇಕು. ಒಳ್ಳೆಯದು. ಮಾತೇಶ್ವರಿಯವರ ಅಮೂಲ್ಯ ಮಹಾವಾಕ್ಯ ಗುಪ್ತ ಬಂಧನದಲ್ಲಿರುವಂತಹ ಗೋಪಿಕೆಯರ ಬಗ್ಗೆ ಗಾಯನ ಗೀತೆಯಾಗಿದೆ. ಪರಮಾತ್ಮ ತಂದೆ ನಿಮ್ಮನ್ನು ನೋಡದೇ ಇದ್ದರೂ ನಿಮ್ಮನ್ನು ಪ್ರೀತಿ ಮಾಡುತ್ತೇನೆ ಮತ್ತು ಮನೆಯಲ್ಲೇ ಕುಳಿತು ನಿಮ್ಮನ್ನು ನೆನಪು ಮಾಡುತ್ತೇನೆ. ಈ ಗೀತೆಯನ್ನು ಬಂಧನದಲ್ಲಿರುವಂತಹ ಬಹಳಷ್ಟು ನಶೆಯಲ್ಲಿರುವ ಗೋಪಿಕೆಯರು ಹಾಡಿದ್ದಾರೆ. ಇದು ಕಲ್ಪ ಕಲ್ಪದ ವಿಚಿತ್ರ ಆಟ ಆಗಿದೆ. ಪರಮಾತ್ಮ ತಂದೆಯನ್ನು ನೋಡದೇ ಇದ್ದರೂ ಕೂಡ ಪರಮಾತ್ಮ ತಂದೆಯನ್ನು ಪ್ರೀತಿ ಮಾಡುತ್ತಾರೆ. ಜಗತ್ತಿನ ಜನರಿಗೆ ಪಾಪ ಏನು ಗೊತ್ತು? ಕಲ್ಪದ ಮೊದಲಿನ ಪಾತ್ರ ಪುನಃ ಪುನರಾವರ್ತನೆ ಆಗುತ್ತಿದೆ ಅನ್ನುವುದು ಜಗತ್ತಿನ ಜನರಿಗೆ ಪಾಪ ಗೊತ್ತಿಲ್ಲ. ಬಲೆ ಈ ಗೋಪಿಕೆಯರು ಮನೆಯನ್ನು ಬಿಟ್ಟಿಲ್ಲ, ವ್ಯವಹಾರವನ್ನು ಬಿಟ್ಟಿಲ್ಲ, ಆದರೆ ತಂದೆಯ ನೆನಪಿನ ಮೂಲಕ ಕರ್ಮ ಬಂಧನವನ್ನು ಚುಕ್ತ ಮಾಡಿಕೊಳ್ಳುತ್ತಿದ್ದಾರೆ. ಅಂದ ಮೇಲೆ ಎಷ್ಟೊಂದು ಖುಷಿಯಿಂದ ಕುಣಿಯುತ್ತಾ ನಶೆಯಿಂದ ಈ ಹಾಡನ್ನು ಹಾಡುತ್ತಿದ್ದಾರೆ. ವಾಸ್ತವದಲ್ಲಿ ಈ ಜ್ಞಾನ ಮಾರ್ಗದಲ್ಲಿ ಮನೆಯನ್ನು ಬಿಡುವ ಮಾತೇ ಇಲ್ಲ. ಮನೆಯಲ್ಲೇ ಕುಳಿತು ಪರಮಾತ್ಮ ತಂದೆಯನ್ನು ನೋಡದೇ ಇದ್ದರೂ ಕೂಡ ಆ ಸುಖದ ಸ್ಥಿತಿಯಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಬೇಕು. ಯಾವ ಸೇವೆಯನ್ನು ಮಾಡಬೇಕು? ಪವಿತ್ರರಾಗಿ ಪವಿತ್ರರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಈಗ ನಿಮಗೆ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಬೀಜ ಮತ್ತು ವೃಕ್ಷದ ಸಂಪೂರ್ಣ ರಹಸ್ಯ ನಿಮ್ಮ ದೃಷ್ಟಿಯಲ್ಲಿ ಇದೆ. ಅಂದ ಮೇಲೆ ಈ ಜೀವನಕ್ಕೆ ಬಲಿಹಾರಿ ಆಗಬೇಕು. 21 ಜನ್ಮದ ಸೌಭಾಗ್ಯವನ್ನು ಈ ಜ್ಞಾನದ ಮೂಲಕ ನಾವು ರೂಪಿಸಿಕೊಳ್ಳುತ್ತಿದ್ದೇವೆ. ಒಂದು ವೇಳೆ ನೀವು ಲೋಕದ ಮರ್ಯಾದೆ, ಕುಲದ ಮರ್ಯಾದೆಯ ಕಡೆ ಗಮನವನ್ನು ಕೊಟ್ಟರೆ, ವಿಕಾರಿ ಕುಲದ ಮರ್ಯಾದೆಯ ಕಡೆ ಗಮನವನ್ನು ಕೊಟ್ಟರೆ ನೀವು ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ. ಒಂದು ವೇಳೆ ಲೋಕದ ಮರ್ಯಾದೆ, ವಿಕಾರಿ ಕುಲದ ಮರ್ಯಾದೆ ನಿಮ್ಮ ಬುದ್ಧಿಯಲ್ಲಿ ಇದ್ದರೆ ಅದು ನಿಮ್ಮ ಕೊರತೆಯಾಗಿದೆ. ಅನೇಕರ ಮನಸ್ಸಿನಲ್ಲಿ ವಿಚಾರ ಬರುತ್ತದೆ, ಈ ಬ್ರಹ್ಮ ಕುಮಾರಿಯರು ಮನೆಯನ್ನು ಬಿಡಿಸುತ್ತಾರೆ ಎಂದು. ಅಂದರೆ ಅನೇಕರ ಮನಸ್ಸಿನಲ್ಲಿ ವಿಚಾರ ಬರುತ್ತದೆ, ಈ ಬ್ರಹ್ಮ ಕುಮಾರಿಯರು ಮನೆಯನ್ನು ಒಡೆಯಲು ಬಂದಿದ್ದಾರೆ ಎಂದು. ಆದರೆ ಇಲ್ಲಿ ಮನೆಯನ್ನು ಒಡೆಯುವಂತಹ ಮಾತಿಲ್ಲ. ಮನೆಯಲ್ಲೇ ಕುಳಿತು ಪವಿತ್ರರಾಗಬೇಕು ಮತ್ತು ಸೇವೆಯನ್ನು ಮಾಡಬೇಕು. ಮನೆಯಲ್ಲಿ ಕುಳಿತು ಪವಿತ್ರರಾಗುವ ಮಾತಿನಲ್ಲಿ ಯಾವ ಕಷ್ಟವೂ ಇಲ್ಲ. ನೀವು ಪವಿತ್ರರಾದರೆ ಪವಿತ್ರ ಜಗತ್ತಿಗೆ ಹೋಗಲು ಅಧಿಕಾರಿಗಳಾಗುತ್ತೀರಾ. ಇನ್ನು ಯಾರು ತಂದೆಯ ಮತದಂತೆ ನಡೆಯುವುದಿಲ್ಲವೋ ಅವರು ಕಲ್ಪದ ಮೊದಲಿನಂತೆ ಶತ್ರುಗಳಾಗಿ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಇದರಲ್ಲಿ ಯಾರ ದೋಷವೂ ಇಲ್ಲ. ಹೇಗೆ ಪರಮಾತ್ಮ ತಂದೆಯ ಕರ್ತವ್ಯವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ, ಅದೇ ರೀತಿ ನಾಟಕದ ಒಳಗಡೆ ಪ್ರತಿಯೊಂದು ಆತ್ಮದ ಪಾತ್ರದ ಬಗ್ಗೆ ಕೂಡ ನಮಗೆ ಅರ್ಥ ಆಗಿದೆ. ಅಂದ ಮೇಲೆ ಯಾರ ಪಾತ್ರವನ್ನು ನೋಡಿ ಯಾರ ಬಗ್ಗೆಯೂ ನಮಗೆ ತಿರಸ್ಕಾರ ಬರಲು ಸಾಧ್ಯ ಇಲ್ಲ. ಇಂತಹ ತೀವ್ರ ಪುರುಷಾರ್ಥಿ ಗೋಪಿಕೆಯರು ರೇಸನ್ನು ಮಾಡಿ ವಿಜಯ ಮಾಲೆಯಲ್ಲಿ ಬರಲು ಸಾಧ್ಯ. ಒಳ್ಳೆಯದು. Omshanti. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ.
ಎಷ್ಟೆಲ್ಲ ಜ್ಞಾನದ ರಹಸ್ಯದ ಮಾತಿದೆಯೋ ಆ ರಹಸ್ಯದ ಮಾತನ್ನು ಸ್ಪಷ್ಟಪಡಿಸುವಂತಹ ವಿಧಿ ನಿಮ್ಮ ಬಳಿ ಬಹಳ ಚೆನ್ನಾಗಿದೆ ಮತ್ತು ಜ್ಞಾನದ ಸ್ಪಷ್ಟೀಕರಣ ನಿಮಗೆ ಗೊತ್ತಿದೆ. ಒಂದೊಂದು ಜ್ಞಾನದ ಮಾತನ್ನು ಲಾಜಿಕಲ್ನ ರೂಪದಲ್ಲಿ ನೀವು ಸ್ಪಷ್ಟಪಡಿಸಬಹುದು. ನೀವೀಗ ಜ್ಞಾನದ ಅಧಿಕಾರವುಳ್ಳಂತವರಾಗಿದ್ದೀರಾ. ನೀವು ಹೇಳುತ್ತಿರುವಂತಹ ಮಾತು ನಿಮ್ಮ ಮನಸ್ಸಿನ ಮಾತಲ್ಲ, ಕಲ್ಪನೆಯ ಮಾತಲ್ಲ, ಇದು ಯಥಾರ್ಥವಾದ ಜ್ಞಾನದ ಮಾತಾಗಿದೆ. ಇದು ಅನುಭವ ಆಗಿದೆ. ಅನುಭವದ ಅಧಿಕಾರ ನಿಮ್ಮ ಬಳಿ ಇದೆ, ಜ್ಞಾನದ ಅಧಿಕಾರ ನಿಮ್ಮ ಬಳಿ ಇದೆ, ಸತ್ಯತೆಯ ಅಧಿಕಾರ ನಿಮ್ಮ ಬಳಿ ಇದೆ. ಅಂದ ಮೇಲೆ ಎಷ್ಟೊಂದು ಅಧಿಕಾರ ನಿಮಗೆ ಇದೆ. ಅನುಭವದ ಅಧಿಕಾರ, ಜ್ಞಾನದ ಅಧಿಕಾರ, ಸತ್ಯತೆಯ ಅಧಿಕಾರ, ಈ ರೀತಿ ಎಷ್ಟೊಂದು ಅಧಿಕಾರಕ್ಕೆ ಅಧಿಕಾರಿಗಳಾಗಿದ್ದೀರಾ. ಅಂದ ಮೇಲೆ ಅಧಿಕಾರ ಮತ್ತು ಸ್ನೇಹ ಎರಡನ್ನು ಜೊತೆ ಜೊತೆಗೆ ಕಾರ್ಯದಲ್ಲಿ ತೊಡಗಿಸಿ. ಒಳ್ಳೆಯದು. Omshanti.